ಆತ್ಮೀಯ ಬಂಧುಗಳೇ ಹಾಗೂ ಹಿರಿಯರೇ, ಎಲ್ರಿಗೂ ನಮಸ್ಕಾರ. ನಾವು ಎಂದಿನಂತೆ ಸುಭಾಷ್ ಚಂದ್ರ ಬೋಸ್ ಹುಟ್ಟುಹಬ್ಬನ ಪ್ರತಿ ವರ್ಷವೂ ಕೂಡ ವಿಶೇಷ ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಿದ್ವು. ಈ ಬಾರಿ ನಾವು ಹಗಲು ರಾತ್ರಿ ಅನ್ನೋ ರಕ್ತದಾನ ಶಿಬಿರನ ವರ್ಲ್ಡ್ ರೆಕಾರ್ಡ್ಗೋಸ್ಕರನೇ ಮಾಡಿದ್ವು. ಅದು ಆಯ್ಕೆ ಆಗಿತ್ತು. ಅದನ್ನು ಪ್ರಕ್ರಿಯೆ ನಡೀತಿತ್ತು. ಇಲ್ಲಿ ತನಕ ಅದು ಪ್ರಶಸ್ತಿ ಪತ್ರ ಬರಬೇಕಾದ್ರೆ ಒಂದು 3 ತಿಂಗಳ ಗಂಟ ಸಮಯ ತಗೋತು. ಮೊನ್ನೆ ಬಂತು. ಆ ರೆಕಾರ್ಡಿಗೆ ಸೆಲೆಕ್ಟ್ ಆಗಕ್ಕೆ ಪ್ರತಿಯೊಬ್ಬನು ಕಾರಣ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಪ್ರತಿಯೊಬ್ಬನು ಕಾರಣ. ನಾವು ಮೊದಲೇ ಅರಕೇಶ್ವರನ ಆಶೀರ್ವಾದ ಪಡೆದಿದ್ದು. ತದನಂತರ ನಮ್ಮ ಸ್ವಗ್ರಾಮವಾದಂಥ ಸಂತೆಕಸಲಗೆರೆ ಗ್ರಾಮದಲ್ಲಿ ಭೂಮಿ ಸಿದ್ದೇಶ್ವರ ಮತ್ತು ಚೌಡೇಶ್ವರಿ ಆಶೀರ್ವಾದ ಪಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಭೂಮಿ ಸಿದ್ದೇಶ್ವರನ ಬಸವಪ್ಪನು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಪಾದಪೂಜನೆ ಉದ್ಘಾಟನೆ ರೂಪದಲ್ಲಿ ಕಾರ್ಯಕ್ರಮ ನಡೀತು. ಅದು ತುಂಬ ಯಶಸ್ವಿ ಕೊಡ್ತು. ಇದರ ನಡುವೆ ಈಗ ಆ ಪ್ರಶಸ್ತಿನ ಸ್ವೀಕರಿಸಿದ್ವಿ. ಅದನ್ನ ಭಾನುವಾರ ಎಲ್ಲರೂ ಸೇರಿ ಸ್ವೀಕರಿಸೋಣ. ಇದು ಪ್ರತಿಯೊಬ್ಬನೂ ಕಾರಣ ಆಗವನೆ, ನಾನೊಬ್ಬನಿಂದ ಸಾಧ್ಯ ಆಗಿಲ್ಲ. ಇದು ಜೀವಧಾರೆ ಕುಟುಂಬದಿಂದ ಮಾತ್ರ ಸಾಧ್ಯವಾಗಿಲ್ಲ, ಎಲ್ಲ ರಕ್ತದಾನಿಗಳಿಂದ ಸಾಧ್ಯವಾದ್ರಿಂದ ನಾವೆಲ್ಲರೂ ಕೂಡ ಹೋಗಿ ಅದನ್ನು ಸ್ವೀಕರಿಸಬೇಕು ಅಂತೇಳಿ ನಮ್ಮ ಆಸೆ, ಈ ಜೀವಧಾರೆ ಕುಟುಂಬದ ಆಸೆ. ಹಾಗಾಗಿ ಭಾನುವಾರ 9 ಗಂಟೆಗೆ ಭೂಮಿ ಸಿದ್ದೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಇದೆ. ಆ ದಾನಿಗಳಿಗೆ, ಸಹಾಯಕ ಮತ್ತೆ ರಕ್ತದಾನಿಗೆ ನಾವೇನು ಕೊಟ್ಟರು ಕಮ್ಮಿನೇ, ಕೊಡ್ಲಿಕ್ಕೆ ಏನು ಕೊಡ್ಲಿಕ್ಕೂ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಕೇಳ್ಕೋಬೇಕಾಗಿರೋದು ಇಷ್ಟೇ, ಆ ದೇವರಲ್ಲಿ ಈ ದಾನಿಗಳು ಮತ್ತೆ ಸಹಾಯಕರಿಗೆ ಕೈ ಬಲ ಆಗಲಿ, ದಾನಿಗೆ ಆರೋಗ್ಯ ಹೆಚ್ಚಾಗಲಿ ಅಂತ ನಾವು ಆ ಭೂಮಿ ಸಿದ್ದೇಶ್ವರನಲ್ಲಿ ಕೇಳ್ಕೊಳ್ಬೇಕು. ಮತ್ತೆ ಎಲ್ಲರೂ ಸೇರಿ ಆ ಪ್ರಶಸ್ತಿನ ಸ್ವೀಕರಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬನ್ನಿ. ಸಹಕಾರ, ಸಲಹೆ ನಮಗೆ ಈ ಜೀವಧಾರೆ ಕುಟುಂಬಕ್ಕೆ ಬಹಳ ಶ್ರೀರಕ್ಷೆ. ಹಂಗಾಗಿ ತಾವೆಲ್ಲರೂ ಸಹಕಾರ ಬೇಕು. ತಾವೆಲ್ಲರೂ ಕೂಡ ಬಂದು ಸಹಕಾರ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಜೀವಧಾರೆ ಕುಟುಂಬಕ್ಕೆ ಹರಸಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.